ಕೆಲ ದಿನಗಳ ಹಿಂದೆ ಅಷ್ಟೇನೆ ಬೆಳಗಾವಿ ಅಧಿವೇಶನ ಮುಗಿದಿರುವಂಥದ್ದು. ಸಾಕಷ್ಟು ವಿಚಾರಗಳು ಚರ್ಚೆ ಆಯ್ತು ಅನ್ನೋದ್ರ ಜೊತೆಗೆ ವಿವಾದಗಳು ಕೂಡ ಆಗೋಯ್ತು. ಈಗಾಗಲೇ ct ravi ಅವರು ಮತ್ತೆ lakshmi hebbalkar ಅವ್ರದ್ದು ವಾದ ವಿವಾದಗಳೆಲ್ಲವೂ ಕೂಡ ಮುಂದುವರೆದಿದೆ. ಸದನದಲ್ಲಿ ಇಂಥ ಒಂದು ಪದ ಬಳಕೆಯನ್ನ ಮಾಡಿರುವಂಥದ್ದು ಸರಿ ಅಂತ ಯಾರು ಒಪ್ಕೊಳ್ಳೋಕೆ ರೆಡಿ ಇಲ್ಲ, ರೆಡಿ ಇಲ್ಲ ಅಲ್ಲ, ಒಪ್ಕೊಳ್ಳೋಕೆ ಆಗೋದು ಇಲ್ಲ.
ಹೌದು.
ಏನ್ ಹೇಳ್ತೀರಾ ಸರ್ ಈ ಇನ್ಸಿಡೆಂಟ್ ಬಗ್ಗೆ?
ನೋಡಿ, ct ravi ಅವರು ಸ್ವಲ್ಪ ಲೂಸ್ ಟಾಕ್ ಮಾಡ್ತಾರೆ, ಮತ್ತೆ ಆ ಥರ ಭಾಷೆ ಯೂಸ್ ಮಾಡೋದ. lakshmi hebbalkar ಅವರು ಸೀನಿಯರ್ ಲೇಡಿ, ಮಹಿಳೆಯರೇ, ಅವ್ರ ಬಗ್ಗೆ ಮಾತಾಡಿದ್ರೆ ಇದು ಪಬ್ಲಿಕ್ ಡಿಸ್ಕೋರ್ಸಿಂಗ್. ಅವರು ಲೆಜಿಸ್ಲೇಚರ್, ಅವರು ಬಿಜೆಪಿ ಟಾಪ್ ಲೀಡರ್. ನೀವು ನೋಡ್ಕೊಳ್ಳಿ, ಬಿಜೆಪಿ ಪಾರ್ಟಿ ಏನ್ ಹೇಳಿದ್ದೆ ಅವ್ರು ಎಂಡೋರ್ಸ್ ಮಾಡ್ತಾರ? ಮತ್ತೆ ct ravi ಈ ತರ ಮಾತಾಡೋದು ಕ್ಯಾಲಿಬರ್ ತೋರ್ಸುತ್ತೆ, ಲೀಡರ್ಶಿಪ್, ಬಿಜೆಪಿ ಲೀಡರ್ಶಿಪ್ ಕ್ಯಾಲಿಬರ್ ತೋರ್ಸುತ್ತೆ. ಮತ್ತೆ ಯಾವ ಒಬ್ಬ ಬಿಜೆಪಿ ಲೀಡರು ಕ್ರಿಟಿಸೈಸ್ ಮಾಡಿದ್ದಾನ? ಅದಾದ್ಮೇಲೆ ಅವ್ರಿಗೆ ಪ್ರೊಸೆಷನ್ ನಲ್ಲಿ ಕರ್ಕೊಂಡ್ ಬರ್ತಾರೆ, ಹೂವ ಹಾಕ್ತಾರೆ, ಅವ್ರ ಮೇಲೆ ಗಾರ್ಲೆಂಡ್ ಹಾಕ್ತಾರೆ. ಯಾಕೆ? ಆ ಕೆಟ್ಟ ಮಾತು ಹೇಳಿದ್ದು ಹೆಂಗಸರಿಗೆ. ಸೊ ಆ ಕಲ್ಚರ್ ct ravi ಅವ್ರದ್ದು, ಆ ಕಲ್ಚರ್ ಬಿಜೆಪಿ ಅವ್ರದ್ದು. ಸೊ ನಾವೆಲ್ಲ ಅದು ಸಿವಿಲ್ ನಮ್ಮ ಸೊಸೈಟಿನಲ್ಲಿ ಈ ತರ ಬಿಹೇವಿಯರ್ ಅಕ್ಸೆಪ್ಟಬಲ್ ಇಲ್ಲ, ಆ ತರ ಲೀಡರ್ಶಿಪ್ ಅಕ್ಸೆಪ್ಟ್ ಮಾಡಬಾರ್ದು ಜನ.
ಆದ್ರೆ ಅವ್ರು ಹೇಳೋದೇನು, ನಾನು ಬೇರೆ ಏನೋ ಪದ ಹೇಳ್ದೆ, ಬಟ್ ಅದನ್ನ ಅವರು ತಪ್ಪಾಗಿ ಕೇಳಿಸ್ಕೊಂಡಿದ್ದಾರೆ, ನಾನು ಆ ರೀತಿ ಅಂದೇ ಇಲ್ಲ ಅಂತ ಹೇಳ್ತಾರೆ ಸರ್.
ಎಲ್ಲರಿಗೂ ಗೊತ್ತು, ಜನರಿಗೆ ಗೊತ್ತು ಅವ್ರು ಏನ್ ಹೇಳೋದು. ಹೇಳಾದ್ಮೇಲೆ ಏನಾದ್ರೂ ಒಂದ್ ರೀಸನ್ ಕೊಡ್ಬೋದು, ಅದು ನಿಜ ರೆಕಾರ್ಡೆಡ್ ಇದೆ, ಅದು ಎಲ್ಲ ಎವಿಡೆನ್ಸ್ ಇದೆಯಲ್ಲ. ಸೊ ಮತ್ತೆ ct ravi ಅವರು ಅವರೇ ಅವ್ರ ಮನ್ಸಿನಲ್ಲಿ ನೋಡ್ಕೊಳ್ಬೇಕು, ಏನ್ ಅವ್ರು ಮಾಡಿದ್ದಾರೆ, ಏನ್ ಹೇಳಿದ್ದಾರೆ, ಅದು ಒಳ್ಳೆ ಮಾತು ಹೇಳಿದಾರ, ಅವ್ರಿಗೂ ಗೊತ್ತಿದ್ದೆ ಅವರು ಒಳ್ಳೆ ಮಾತು ಹೇಳಿಲ್ಲ ಅಂತ. ಇದು ಜಸ್ಟ್ ಪಬ್ಲಿಕ್ ಪೋಸ್ಚರಿಂಗು. ಇವಾಗ ಮತ್ತೆ ನನ್ಗೆ ಆಶ್ಚರ್ಯ ಆಗಿದ್ದು, ಅದಾದ್ಮೇಲೆ ಪ್ರೊಸೆಷನ್ ನಲ್ಲಿ ಹೋಗ್ತಾರಲ್ಲ ಜನ, ಬಿಜೆಪಿ ವರ್ಕರ್ಸ್ ಹೂ ಹಾಕ್ತಾರೆ ನೋಡಿ. ನೀವು ಎಲ್ಲಿ ಹೆಂಗಸರಿಗೆ ಏನ್ ಕ್ರಿಟಿಸೈಸ್ ಮಾಡಿದ್ದಾರೆ, ಏನಾದ್ರೂ ಸ್ಟೇಟ್ಮೆಂಟ್, ಬಿಜೆಪಿ ಲೀಡರ್ಸ್ ಫಸ್ಟ್ ಹೋಗಿ ಅವ್ರಿಗೆ ಕಂಗ್ರ್ಯಾಚುಲೇಟ್ ಮಾಡ್ತಾರೆ, ಇಲ್ಲ ಹೂವ ಹಾರಾಕ್ತಾರೆ. ಅದು ಸೇಮ್ ಇಲ್ಲಿನೂ ಆಯ್ತು. ಗುಜರಾತ್ ಕೇಸ್ ನೋಡ್ಕೊಳ್ಳಿ, 6 ಜನಕ್ಕೆ ರಿಲೀಸ್ ಮಾಡಿದ್ರು. ಯಾಕೆ? ಸೀರಿಯಸ್ ರೇಪ್ ಚಾರ್ಜಸ್, ಅವ್ರು ಜೈಲಿಂದಾನೇ ಹೂವು ಹಾಕ್ಸ್ಕೊಂಡ್ ಹಾಕ್ ಬಂದ್ರು ಅವ್ರಿಗೆಲ್ಲ. ಸೊ ಅದು ಬಿಜೆಪಿ ಕಲ್ಚರ್.
ಎಸ್ ಸರ್, ಏನು ಒಂದು ವಾಕ್ಯ ಇದೆ, ಯತ್ರ ನಾರ್ಯಸ್ಯ ಪೂಜಂತೆ ರಮಂತೆ ತತ್ರ ದೇವತಃ ಅಂತ. ಎಲ್ಲಿ ಮಹಿಳೆಯರನ್ನ ಪೂಜೆ ಮಾಡ್ತಾರೆ, ಎಲ್ಲಿ ರೆಸ್ಪೆಕ್ಟ್ ಮಾಡ್ತಾರೆ, ಅಲ್ಲಿ ದೇವ್ರು ಇರ್ತಾರೆ ಅಂತ. ನಮ್ಮ ಸೊಸೈಟಿ ಬಿಡಿ, ಮೇನ್ ಪುರುಷ ಪ್ರಧಾನ ಸಮಾಜ ಆದ್ರೂ ಕೂಡ ಈ ಹೆಣ್ಮಕ್ಳ ವಿಚಾರವಾಗಿ, ಮಹಿಳೆಯರ ವಿಚಾರವಾಗಿ ಇನ್ನೂ ಕೂಡ ಡೈಜೆಷನ್ ಮಾಡ್ಕೊಳಕ್ ಆಗದೆ ಇರುವಂತಹ ಎಷ್ಟೋ ಘಟನೆಗಳು ಕೂಡ ನಡೀತಾ ಇದೆ ಸರ್. ಇವಾಗ ನೀವ್ ಏನ್ ಹೇಳ್ತೀರಾ ಸರ್ ಲೀಡರ್ ಆಗಿ?
ನೋಡಿ, ಎಲ್ಲ ಮಹಿಳೆಯರಿಗೆ ಎನ್ಕರೇಜ್ ಮಾಡಬೇಕು, ಪೊಲಿಟಿಕಲ್ ಲೀಡರ್ಶಿಪ್ ಸಿಗಬೇಕು, ಸೋಷಿಯಲ್ ಲೀಡರ್ಶಿಪ್ ಸಿಗಬೇಕು. ಕಾಂಗ್ರೆಸ್ ಪಕ್ಷ ನೋಡಿ, first woman prime minister of India Indira Gandhi. ನಮ್ಮ ಪಕ್ಷ ಲೀಡ್ ಮಾಡಿರೋದು ಸೋನಿಯಾ ಗಾಂಧಿ ಅವರು. ಕಾಂಗ್ರೆಸ್ ಪಕ್ಷದಲ್ಲಿ ಫಸ್ಟು 33% ರಿಸರ್ವೇಶನ್ ಬಿಲ್ ತಗೊಂಡು ಬಂದಿದ್ದು ಕಾಂಗ್ರೆಸ್ ಪಕ್ಷ. ಸೊ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮಹಿಳೆಯರಿಗೆ ಮತ್ತೆ ವುಮೆನ್ಸ್ ರೈಟ್ಗೆ ಸಹಯೋಗ ಕೊಟ್ಟಿದೆ. ನೀವು ಫ್ಯೂಚರ್ನಲ್ಲಿನೂ ಅದು ನಮ್ಮ ಕರ್ತವ್ಯ. ಯಾವ ಸೊಸೈಟಿನಲ್ಲಿ ಹೆಂಗಸರಿಗೆ ರೆಸ್ಪೆಕ್ಟ್ ಇಲ್ಲ, ಆ ಸೊಸೈಟಿನೇ ಒಳ್ಳೆ ಸೊಸೈಟಿ ಇಲ್ಲ. ಅದಕ್ಕೆ ಅದು ನಮ್ಗೆಲ್ಲರ ಡ್ಯೂಟಿ, ಅದು ಈಕ್ವಲ್ ವುಮೆನ್ಸ್ ರೈಟ್ಸ್ ಕೊಡ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್.